ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನರು ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರೇರೆ. ಮತ್ತು ಪ್ರತಿದಿನ ವಾಗ್ದಾನಗಳು ನೋಡ್ತಾ ಇದ್ದೀರಿ, ತುಂಬಾ ಸಂತೋಷ. ಮತ್ತು ಕೆಲವರು ಸ್ವಲ್ಪ video ನೋಡಿ ಸ್ವಲ್ಪ video ಸ್ಕಿಪ್ ಮಾಡ್ತಾ ಇದ್ದೀರಿ ಪ್ರೇರೆ. ಆ ರೀತಿಯಾಗಿ ಮಾಡಬೇಡ್ರಿ. ಯಾಕಂದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡಿದ್ದಾರೆ. ಈ ವಾಗ್ದಾನ ನಮ್ಮ ಜೀವಿತದಲ್ಲಿ ದೇವರು ನೆರವೇರಿಸಬೇಕೆಂದ್ರೆ ನಾವು ಕೊನೆಯವರೆಗೂ ಪ್ರಾರ್ಥನೆಯಲ್ಲಿ ಏಕೀಭವಿಸಿದಾಗ ದೇವರು ಕೊಡುವಂಥ ಆಶೀರ್ವಾದವು ಅದ್ಭುತ ರೀತಿಯಾಗಿ ನಾವು ಹೊಂದ್ಕೊಳ್ಳುವಂತರಾಗಿರ್ತೀವಿ ಪ್ರೇರೆ. ಮತ್ತು ಸಾಯಂಕಾಲ 8 ಗಂಟೆಗೆ ಲೈವ್ ಇರುತ್ತೆ ಪ್ರೇರೆ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ. ಅದ್ಭುತ ರೀತಿಯಾಗಿ ಆರಾಧನೆ, ಉಪವಾಸ ಪ್ರಾರ್ಥನೆ, ಬಿಡುಗಡೆ, ಸ್ವಸ್ಥತೆ ಮತ್ತು ಎಲ್ಲರೂ ಲೈವ್ದಲ್ಲಿ ಏಕೀಭವಿಸ್ರಿ. ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಆತನ ಆಶ್ರಯಿಸಿ ಬಲಪಡಿಸಿ ಆತನ ಕೃಪೆಯಿಂದ ನಡೆಸುವಂತ ದೇವರು ಪ್ರೇರೆ. ಮತ್ತು ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಎರಡನೇ ಪೂರ್ವಕಾಲ ಕಾಲ ಕೃತಾಂತಗಳು 20ನೇ ಅಧ್ಯಾಯ 17ನೇ ವಚನ. ಸುಮ್ಮನೆ ನಿಂತುಕೊಂಡು ಯೆಹೋವನು ನಿಮಗೋಸ್ಕರ ನಡೆಸುವ ರಕ್ಷಣಾ ಕಾರ್ಯವನ್ನು ನೋಡಿರಿ, ಹೆದರಬೇಡಿರಿ, ಕಳವಳಗೊಳ್ಳಬೇಡಿರಿ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಸೋತು ಹೋಗಿಂತ ನಮ್ಮ ಜೀವಿತವನ್ನು ನಮ್ಮಿಂದ ಏನಾಗಲ್ಲಂಥ ಸ್ಥಿತಿಯಲ್ಲಿ ನಮಗೆ ಎಷ್ಟೇ ಒಂದು ಭಯಂಕರ ಶತ್ರುಗಳು, ಹೋರಾಟಗಳು, ಸಮಸ್ಯೆಗಳು ಎದುರಾಗುವಂಥ ಸಮಯದಲ್ಲಿ ನಾವು ಭಯ ಪಡ್ತಾ ಇರ್ತೀವಿ ಪ್ರಿಯರೇ. ಆದರೆ ನಾವು ಭಯ ಪಡಬಾರ್ದು. ಯಾಕಂದ್ರೆ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಸುಮ್ಮನೆ ನಿಂತುಕೊಂಡು ಯೆಹೋವನು ನಿಮಗೋಸ್ಕರವಾಗಿ ನಡೆಸುವ ರಕ್ಷಣಾ ಕಾರ್ಯವನ್ನು ನೋಡಿರಿ. ಇಲ್ಲಿ ಯಹೂದರಿಗೆ, ಯೆರೂಸಲೇಮಿನವರಿಗೆ, ಜನರಿಗೆ ವಿರುದ್ಧವಾಗಿ ಬಂದಂಥ ಶತ್ರುಗಳಿಂದ ದೇವರು ಬಿಡಿಸುವುದಕ್ಕೋಸ್ಕರವಾಗಿ ಇಲ್ಲಿ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ನೀವು ಸುಮ್ಮನೆ ನಿಂತುಕೊಂಡು ಯೆಹೋವನು ನಡೆಸುವ ರಕ್ಷಣಾ ಕಾರ್ಯ ನಡೆಸುವ ರೀತಿಯನ್ನು ನೀವು ನೋಡಿರಿ ಎಂಬುದಾಗಿ. ಇನ್ಮೇಲೆ ನಮ್ಮ ನಮ್ಮ ಆಲೋಚನೆಯಂತೆ, ನಮ್ಮ ಬಲದಂತೆ ನಾವು ಶತ್ರುಗಳಿಂದ ನಾವು ಸೋಲಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ನಮ್ಮ ಸ್ವಂತ ಜ್ಞಾನದಿಂದಾಗಲಿ, ಸ್ವಂತ ಬಲದಿಂದಾಗಲಿ ನಾವು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಆಗೋಯ್ತು ನಮ್ಮ ಜೀವನ, ಈಗ ಇಷ್ಟೇ ನಮ್ಮ ಹೋರಾಟಗಳು, ಸಮಸ್ಯೆಗಳನ್ನು ಹಿಂಬಾಲಿಸ್ಬೋದು ಅಂಥೇಳಿ ನಾವು ಆಲೋಚನೆ ಮಾಡ್ತೀವಿ ಪ್ರಿಯರೇ. ಆದರೆ ದೇವರು, ನೀವು ಯುದ್ಧ ಮಾಡುವುದು ಅವಸರವಿಲ್ಲ, ನಿಮಗೋಸ್ಕರವಾಗಿ ನಾನು ಯುದ್ಧ ಮಾಡುತ್ತೇನೆ ಎಂಬುದಾಗಿ ಇಲ್ಲಿ ದೇವರು ಯಹೂದರಿಗೆ ಇಲ್ಲಿ ವಾಗ್ದಾನ ಮೂಲಕವಾಗಿ ಮಾತಾಡಿದಂಥ ದೇವರು ನಮ್ಮ ನಿಮ್ಮ ಜೊತೆಲಿ ದೇವರು ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಾರೆ ಪ್ರಿಯರೇ. ನಮಗೆ ಶತ್ರುಗಳು ಎಷ್ಟೇ ಹೋರಾಟಗಳು, ಎಷ್ಟೇ ಯುದ್ಧಗಳು ನಮ್ಮ ನಮ್ಮ ಕುಟುಂಬದಲ್ಲಿ ಬಂದರೂ ಸಹ ನಾವು ಭಯ ಪಡ್ಬಾರ್ದು. ಯಾಕಂದ್ರೆ ನಾವು ಸುಮ್ಮನೆ ನಿಂತುಕೊಂಡು ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಜೀವಿತ ನಡೆಸುವಂತ ರಕ್ಷಣೆ ಕಾರ್ಯಗಳನ್ನು ನಾವು ನೋಡುವಂತರಾಗಿರ್ಬೇಕು ಪ್ರಿಯ. ನಾವು ದೇವರಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ನಾವು ಜೀವಿಸುವಾಗ ನಮಗೆ ಎದುರಾಗುವಂಥ ಪ್ರತಿಯೊಂದು ಶತ್ರುಗಳಿಂದ ದೇವರು ಬಿಡಿಸಿ ನಮಗೆ ರಕ್ಷಣೆ ಜಯವನ್ನು ಕೊಡುವಂತ ದೇವರಾಗಿದ್ದಾರೆ ಪ್ರಿಯ. ಹಲ್ಲೆಲೂಯ. ಮುಂಜಾನೆ ಸಮಯ ನಮ್ಮ ಜೀವಿತದಲ್ಲಿ ಎಷ್ಟೇ ಒಂದು ಶೋಧನೆಗಳು ಬರಲಿ, ನಾವು ಭಯ ಪಡುವಂತರಾಗಿರ್ಬಾರ್ದು, ನಾವು ಕಳವಳಗೊಳ್ಳುವಂತರಾಗಿರ್ಬಾರ್ದು. ಯಾಕಂದ್ರೆ ದೇವರು ನಮ್ಮ ಪರವಾಗಿದ್ದು, ನಮ್ಮ ಜೊತೆಲಿದ್ದು, ನಮ್ಮ ಪರವಾಗಿ ಆತನು ಹೋರಾಡುವಂತ ದೇವರು, ಆತನು ನಮ್ಮ ಪರವಾಗಿ ಯುದ್ಧ ಮಾಡುವಂತ ದೇವರು. ಪ್ರತಿಯೊಂದು ಸಮಸ್ಯೆಗಳಿದೆಯಾ, ಪ್ರತಿಯೊಂದು ಹೋರಾಟಗಳಿದೆಯಾ, ಯಾವ್ಯಾವ ವಿಷಯದಲ್ಲಿ ನಾವು ಭಯಪಡುವಂತ ಪ್ರತಿಯೊಂದು ಶೋಧನೆಗಳಿಂದ ದೇವರು ಮುಂಜಾನೆ ಸಮಯ ಬಿಡಿಸಿ ನಮ್ಮನ್ನು ಕಾಯ್ದು ಕಾಪಾಡಿ ಆತನು ನಮ್ಮ ಸಂಗಡ ಇರುವಂತ ದೇವರು ಪ್ರಿಯ. ಹಲ್ಲೆಲೂಯ. ಈ ಮುಂಜಾನೆ ಸಮಯ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ರಿಸೀವ್ ಮಾಡ್ಕೊಳ್ರಿ. ದೇವರು ನಮ್ಮ ಜೊತೆಲಿದ್ದಾರೆ, ಆತ ನಮ್ಮ ಪರವಾಗಿ ಹೋರಾಡ್ತಾ ಇದ್ದಾರೆ. ನಮಗೆ ಯಾವುದೇ ಒಂದು ಸಮಸ್ಯೆಗಳು ಎದುರಾಗುವಂತ ಪ್ರತಿಯೊಂದು ಶೋಧನೆಗಳು ಶತ್ರುಗಳಿಂದ ದೇವರು ತಪ್ಪಿಸ್ತಾ ಇದ್ದಾರೆ. ಆತ ನಮ್ಮ ಜೊತೆಲಿ ಇದ್ದಾರೆ ಎಂಬುದಾಗಿ ನೀವು ನಂಬಿ ವಿಶ್ವಾಸ ಮಾಡಿ ಪ್ರಾರ್ಥನೆ ಮಾಡ್ಕೊಡ್ರಿ ಪ್ರಿಯ. ಎಲ್ಲಾ ವಿಷಯದಲ್ಲಿ ದೇವರು ನಮಗೆ ಜಯವನ್ನು ಕೊಟ್ಟು ಆತ ನಮ್ಮ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯ. ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನವು ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಎಲ್ಲಾ ರೀತಿಯಾಗಿ ಆತನ ಜಯವನ್ನು ಕೊಟ್ಟು ನಮ್ಮನ್ನು ಆಶ್ರಯಿಸಿ ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಾ ಇರಪ್ಪ, ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ಆಶ್ರಯಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರಪ್ಪ. ತಂದೆ ದೇವರೇ, ನಿಮ್ಮ ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವಪ್ಪ. ಮತ್ತು ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಅನೇಕ ಸಮಸ್ಯೆಗಳು ನೋಡಿ ಭಯಪಡುವಂತ ಪ್ರತಿಯೊಂದು ವಿಷಯದಲ್ಲಿ ತಂದೆ ಅವ್ರ ಭಯನು ತೆಗೆದಕ್ಕೆ ಅವ್ರ ಶಾಂತಿ ಸಮಾಧಾನ ಅನುಗ್ರಹಿಸ್ರಿ. ಅವ್ರ ರೋಗದಿಂದ ಬಿಡಿಸಿ ಆರೋಗ್ಯನು ಕೊಡ್ರಿ. ಅವ್ರು ಯಾವ ಶತ್ರುಗಳಿಂದ ಭಯಪಡುವಂತ ಪ್ರತಿಯೊಂದು ವಿಷಯದಲ್ಲಿ ತಂದೆ ಶತ್ರುವಿಂದ ಬಿಡಿಸಿ ನೀವೇ ಅವ್ರ ಜೊತೆಲಿದ್ದು ಎಲ್ಲಾ ವಿಷಯದಲ್ಲಿ ಅವ್ರು ನಮ್ಮ ಪರವಾಗಿ ನೀವು ಹೋರಾಡಿ ನಮಗೆ ಜಯವನ್ನು ಕೊಡುವಂತ ದೇವ್ರ ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂತ ದೇವರು, ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದು ನೀವೆಲ್ಲ ವಿಷಯದಲ್ಲಿ ತಂದು ನೀವು ಜಯವನ್ನು ಕೊಟ್ಟು ಎಲ್ಲ ರೀತಿಯಾಗಿ ಪ್ರಭಾ ನೀವು ನಮ್ಮ ಸಂಗಡಿದ್ದು ನೀವು ನಡೆಸುವಂತ ದೇವ್ರ ಪ್ರಭಾ. ಮತ್ತು ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವರ ಕುಟುಂಬದಲ್ಲಿದ್ದಂಥ ಪ್ರತಿಯೊಂದು ಶೋಧನೆ ಸಮಸ್ಯೆಗಳು ಎಲ್ಲಾ ರೀತಿಯಾಗಿ ತಂದೆ ಭಯವನ್ನು ತೆಗೆದಾಕಿ ನೀವು ಶಾಂತಿ ಸಮಾಧಾನ ಸಮೃದ್ಧಿ ಜೀವನಾಗಿ ನಡೆಸುವಂತೆ ನೀವು ಕೃಪೆ ಮಾಡ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ಸಂತೋಷವುಳ್ಳವರಾಗಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ. ನೀವು ಹೊಂದ್ಕೊಂಡಿರೋಂಥ ಬಲವು ಸಂತೋಷವು ಅವರು ಸಹ ಹೊಂದ್ಕೊಳ್ಳುವಂತರಾಗಿರ್ತಾರೆ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರು ಕೊಡುವಂಥ ವಾಗ್ದಾನವು ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥನೆ ಮಾಡುವಂತರಾಗಿರ್ತೇವೆ ಪ್ರಿಯರೇ. ದೇವರು ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. God bless you.